ಶ್ರೀ ವಾಲ್ಮೀಕಿ ನಾಯಕ ನೌಕರರ ಕ್ಷೇಮಾಭಿವೃದ್ಧಿ ಸಂಘದಿಂದ ಹರಪನಹಳ್ಳಿ ಕೊಟ್ರೇಶಿ ಅವರಿಗೆ ಸನ್ಮಾನ ಸಮಾರಂಭ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ಪಟ್ಟಣದ ವಾಸವಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ವಾಲ್ಮೀಕಿ ನಾಯಕರ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಹರಪನಹಳ್ಳಿ ತಾಲೂಕು ಘಟಕದ ವತಿಯಿಂದ ಪ್ರತಿಭಾ ಪುರಸ್ಕಾರ ಸಮಾರಂಭ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳನ್ನು ವಾಲ್ಮೀಕಿ ಗುರುಪೀಠದ ಶ್ರೀ ಪ್ರಸನ್ನಾನಂದಪುರಿ ಸ್ವಾಮೀಜಿಗಳು, ಶಾಸಕಿ ಎಂ ಎಂಪಿ ಲತಾ ಮಲ್ಲಿಕಾರ್ಜುನ್, ಡಿವೈಎಸ್ಪಿಗಳಾದ ವೆಂಕಟಪ್ಪ ನಾಯಕ್, ಟಿ ಮಂಜುನಾಥರವರು ಉದ್ಘಾಟಿಸಿದರು. ವಾಲ್ಮೀಕಿ ಗುರುಪೀಠದ ಶ್ರೀ ಪ್ರಸನ್ನಾನಂದಪುರಿ ಸ್ವಾಮೀಜಿಗಳು ಸಾನ್ನಿಧ್ಯ ವಹಿಸಿ ಸಂದರ್ಭದಲ್ಲಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪ್ರತಿಭಾವಂತ ಮಕ್ಕಳನ್ನ ಹಾಗೂ ವಿಶೇಷ ಸಾಧಕರನ್ನ ಮತ್ತು ಡಾಕ್ಟರೇಟ್ ಪದವಿ ಪಡೆದವರನ್ನ ಹಾಗೂ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಹಾಗೂ ಉನ್ನತ ಹುದ್ದೆಯನ್ನು ಪಡೆದಿರುವಂತಹ ವಾಲ್ಮೀಕಿ ಸಮಾಜದ ಅಧಿಕಾರಿಗಳನ್ನು ಹಾಗೂ ವಾಲ್ಮೀಕಿ ಸಮಾಜದ ನಿವೃತ್ತ ನೌಕರರಿಗೆ ಹಾಗೂ ಪ್ರಮೋಷನ್ ಪಡೆದ ಅಧಿಕಾರಿಗಳನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೊಟ್ಟೂರು ಪಟ್ಟಣದ ಫಿಸಿಕಲ್ ಡೈರೆಕ್ಟರ್ ಹರಪನಹಳ್ಳಿ ಕೊಟ್ರೇಶ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಸಂದರ್ಭದಲ್ಲಿ ಹರಪನಹಳ್ಳಿ ಸಮಸ್ತ ವಾಲ್ಮೀಕಿ ಸಮುದಾಯದ ಮುಖಂಡರು ಹಾಗೂ ವಾಲ್ಮೀಕಿ ನಾಯಕ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು, ಸರ್ವ ಸದಸ್ಯರು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಜಗದೀಶ್ ಅಯ್ಯನಗೌಡ.
ನೀವೆಲ್ಲರೂ ಕೂಡ ನಿಮ್ಮ ಜೀವನದಲ್ಲಿ ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯ ಇದೆ. ಬಹುತೇಕ ನೀವು ಗುರಿಯನ್ನು ಮುಟ್ಟಿದ್ರೆ, ನೀವು ಸಾಧನೆ ಮಾಡಿದ್ರೆ, ನಿಮ್ಮೆಲ್ಲರಿಗಿಂತ ಖುಷಿ ಕೊಡ್ರಿ ಯಾರು ಹೇಳ್ರಿ? ನಿಮ್ಮ ತಂದೆ ತಾಯಿಗಳು, ನಿಮ್ಮ ಊರಿನವರು, ನಿಮ್ಮ ತಾಲೂಕಿನವರು, ನಿಮ್ಮ ಜಿಲ್ಲೆಯವರು ಬಹುತೇಕವಾಗಿ ಆ ಖುಷಿ ಪಡ್ತಾರೆ. ಏ ನನ್ನ ನಮ್ಮ ಹಳ್ಳಿ ಒಂದು ಮಗು ಇಂಥ ಒಂದು ಸಾಧನೆ ಮಾಡಿ ನೋಡ್ರಿ, ಇಲ್ಲೆಲ್ಲ ಹೇಳಿದಾಗ ಎಷ್ಟು ಖುಷಿ ಆಯ್ತು ಹೇಳ್ರಿ. ಇಲ್ಲಿ ನಮ್ಮ ಹಳ್ಳಿ ಎಲ್ಲ ಬಂದಿರತಕ್ಕಂಥ ಪ್ರತಿಭೆಗಳನ್ನ ಕೇಳಿದಾಗ ಬಹುತೇಕ ಅವ್ರ ಊರಿನಲ್ಲಿ, ಅವ್ರ ತಾಲೂಕಿನಲ್ಲಿ, ನಮ್ಮ ತಾಲೂಕಿನವರಪ್ಪ ಈಗ ಮಂಜಣ್ಣ ಹರ್ ಈ ಹೊಸಪೇಟೆ ಡಿವೈಸ್ ಇದ್ದಾರೆ. ಹರಪನಹಳ್ಳಿ ಹೋದಾಗ ನಾವೇನು ಏನಂತೀವಿ ಹೇಳ್ರಿ? ಏ ನಮ್ಮ ತಾಲೂಕಿನವರಪ್ಪ ಅವ್ರು ಸಾಹೇಬರು ಅಂತ. ಈಗ ಲೋಕೇಶ, ಈಗ ನಿಮ್ಮ ಪಕ್ಕದ ಜಿಲ್ಲೆ ಅವ್ರದ್ದು ವಿಜಯನಗರ ಜಿಲ್ಲೆ, ನಿಮ್ಮ ಜಿಲ್ಲೆನೇ ಕೂಡ್ಲಿಗಿ ತಾಲೂಕಿನವರು. ನಮ್ಮ ದಾವಣಗೆರೆ ಜಿಲ್ಲೆಗೆ ಎ ಡಿ ಸಿ ಬಂದು ಈಗ ನೆಕ್ಸ್ಟ್ ಪ್ರಮೋಷನ್ ಆದ್ರೆ ಡಿ ಸಿನೇ ಅವರು. ನಾವೇನು ಅನ್ಕೋತೀವಿ, ಏ ನಮ್ಮ ಜಿಲ್ಲೆಯವ್ರಿ ಡಿ ಸಿ ಅವರು ಅಂತ ಹೆಮ್ಮೆಯಿಂದ ಹೇಳ್ಕೊತಿದ್ದಾನೆ. ಹಾಗೆ ನೀವು ಕೂಡ ನಿಮ್ಮ ಜೀವನದಲ್ಲಿ ಉತ್ತಮವಾಗಿರ್ತಕ್ಕಂಥ ಸಾಧನೆ ಮಾಡಿ ನಿಮ್ಮ ತಂದೆ ತಾಯಿಗಳನ್ನ ನೀವೆಲ್ಲ ನಿಮ್ಮ ಮಾತು ಹೇಳ್ಯಾರ ಏನಂತ, ಎಲ್ಲ ಪ್ರತಿಭೆಗಳು ಎಲ್ಲ ಕೂಡ ಮಾರಾಟ ಆಗಿಬಿಡ್ತವೆ. ನೀವೆಲ್ಲ ಸಿಟಿಗೆ ಹೋದ್ರೆ ನೀವೆಲ್ಲ ಅಲ್ಲೇನೆ ನಿಮ್ಮ ಸೇವೆ ಆಗ್ಬಾರ್ದಪ್ಪ, ಮತ್ತೆ ಕೆರೆ ನೀರು ಕೆರೆ ಕೆರೆ ಚೆಲ್ಲದಂಗೆ ನಿಮ್ಮ ಸೇವೆ ಮತ್ತೆ ನಮ್ಮ ಹಳ್ಳಿಗಳಿಗೆ ಆಗ್ಬೇಕು ಅಂತೇಳಿ ಒಂದು ಕಿವಿ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ನಿಮ್ಮ ಸೇವೆ ಬಹುತೇಕ ನಿಮ್ಮ ಜೀವನದಲ್ಲಿ ಗುರಿಯನ್ನು ಸಾಧಿಸುವ ಮೂಲಕವಾಗಿ ನೀವೆಲ್ಲರೂ ಕೂಡ ಕಠಿಣವಾಗಿರ್ತಕ್ಕಂಥ ಪರಿಶ್ರಮ, ಸಮಯ ಪ್ರಜ್ಞೆ ಇಟ್ಕೊಂಡು ನಿಮ್ಮ ಜೀವನದಲ್ಲಿ ನೀವೆಲ್ಲರೂ ಕೂಡ ಮುಂದೆ ಬನ್ನಿ ಅಂತ ಹೇಳಿ ನಿಮಗೆಲ್ಲ ಶುಭ ಹಾರೈಸಿದ್ದಾರೆ. ಆ ಎಲ್ಲ ಶುಭ ಹಾರೈಸಿರ್ತಕ್ಕಂಥ ಮಹನೀಯರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ತಟ್ಟಿ ಅಭಿನಂದಿಸೋಣ. ವಿಶೇಷವಾಗಿ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ಆ ದಯಾಳಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿಯವರು ನಿಮಗೆ ಆಯುಷ್ಯ ಮತ್ತು ಆರೋಗ್ಯವನ್ನು ಕೊಟ್ಟು ಸನ್ಮಾನ ಮಾಡಿ ಅಂತೇಳಿ.